ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಕೂಡ ಬಹಳ ಸರಳವಾಗಿರ್ತಕ್ಕಂಥ ಪರಿಹಾರವನ್ನು ಹೇಳ್ತಾ ಬಂದಿದ್ವಿ. ಇವತ್ತಿನ ದಿವಸ ಮತ್ತೊಂದು ಸರಳವಾಗಿರ್ತಕ್ಕಂಥ ಪರಿಹಾರ. ಆ ಒಂದು ಪರಿಹಾರ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ನೀವು ಈ ಒಂದು ಪರಿಹಾರವನ್ನು ಮಾಡಿಕೊಂಡಾಗ ಪ್ರೇತ ಬಾಧೆಗಳು ಕಡಿಮೆ ಆಗುತ್ತೆ. ಏನು ಪ್ರೇತ ಅಂತ ಹೇಳಿದ್ರೆ, ಯಾವುದಾದ್ರೂ ಆತ್ಮಕ್ಕೆ ಮೋಕ್ಷ ಸಿಗದೇ ಇದ್ದಾಗ ಅದು ಪ್ರೇತವಾಗುತ್ತೆ. ದುಷ್ಟ ನಕ್ಷತ್ರಗಳಲ್ಲಿ ಸಾವಾದಾಗ ಅವು ಪ್ರೇತವಾಗುತ್ತೆ. ಅಥವಾ ಏನಾದರೂ ಒಂದು ಪ್ರೀತಿ ಪ್ರೇಮದ ವಿಷಯ ಇರ್ಬೋದು, ಅಥವಾ ಏನೋ ಒಂದು ಮನಸ್ತಾಪಗಳು ಗಲಾಟೆ ಆಗಿ ತಮಗೆ ತಾವೇ ಪ್ರಾಣಹಾನಿ ಮಾಡಿಕೊಂಡಾಗ ಅವು ಪ್ರೇತವಾಗ್ತವೆ. ಪ್ರೇತ ಆದಮೇಲೆ ಅವಕ್ಕೆ ಅನಿಸುತ್ತೆ, ನಾನು ಕೂಡ ಚೆನ್ನಾಗಿ ಬದುಕಬೇಕಾಗಿತ್ತು, ಮೋಕ್ಷ ಹೊಂದಬೇಕಾಗಿತ್ತು ಅಂತ. ಸೊ ಹಾಗಂದಾಗ ಏನಾಗುತ್ತೆ, ಒಂಥರ ಜಿದ್ದು, ಆ ಒಂದು ಆತ್ಮಕ್ಕೆ ಜಿದ್ದು ಬಂದು ಬೇರೆ ಚೆನ್ನಾಗಿರತಕ್ಕಂಥ ಮನುಷ್ಯರಿಗೆ ಬಹಳ ಬಾಧೆಯನ್ನು ಕೊಡುತ್ತೆ. ಅದನ್ನೇ ಪ್ರೇತ ಬಾಧೆ ಅಂಥೇಳಿ ಕರೆಯೋದು. ಇಂತಹ ಪ್ರೇತ ಬಾಧೆ ಬಹಳ ಸುಲಭವಾಗಿ ನೀವೇ ಪರಿಹಾರ ಮಾಡಿಕೊಳ್ಳುವಂಥ ಒಂದು ಅದ್ಭುತ ಪರಿಹಾರವನ್ನು ಇವತ್ತು ನಾವು ಈ ನಮ್ಮ kannada astro media ಚಾನಲ್ನಲ್ಲಿ ಕೊಡ್ತಾಯಿದ್ದೀವಿ. ಏನದು ನೋಡೋಣ. ಪ್ರೇತ ಬಾಧೆಯನ್ನು ನೀವು ಸಂಪೂರ್ಣವಾಗಿ ಕ್ಲಿಯರ್ ಮಾಡಬೇಕು ಅಂತ ಹೇಳಿದ್ರೆ, ಒಳ್ಳೆಯ ಒಂದು ಭಕ್ತಿಯಿಂದ ಶ್ರದ್ಧೆಯಿಂದ ನಾನು ಹೇಳುವಂತಹ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಏನು ಮಾಡಬೇಕು ಪ್ರೇತ ಬಾಧೆಗೆ? ಮೊದಲಿಗೆ ನೀವು ನಿಮ್ಮ ಮನೆಯಲ್ಲಿ ಏನು ಮಲಗ್ತೀರ ರೂಮು, ಆ ರೂಮು 4 ಮೂಲೆಗೂ ಕೂಡ ಕಲ್ಲುಪ್ಪನ್ನು ಹಾಕಿಡಬೇಕು. ಯಾವತ್ತು ಹಾಕಿಡಬೇಕು ಅಂದರೆ ಮಂಗಳವಾರ ದಿವಸ ಕಲ್ಲುಪ್ಪನ್ನು ಹಾಕಿಡಬೇಕು. ಕಲ್ಲುಪ್ಪನ್ನು ಹಾಕಿಟ್ಟು ಬುಧವಾರ ದಿವಸ ಅದನ್ನೆಲ್ಲ ತಗೋಬೇಕು. ತಗೊಂಡು ಒಂದು ಕಪ್ಪು ವಸ್ತ್ರದಲ್ಲಿ ಹಾಕಬೇಕು. ಕಪ್ಪು ವಸ್ತ್ರದಲ್ಲಿ ಹಾಕಿ ಕಪ್ಪು ಬ್ಲೌಸ್ ಪೀಸು ಅದರಲ್ಲಿ ಹಾಕ್ಬಿಟ್ಟು, ಇಲ್ಲ ಕಪ್ಪು ಟವೆಲಾದರೂ ಆಗುತ್ತೆ, ಅದರಲ್ಲಿ ಹಾಕ್ಬಿಡಿ. ಅದು ಹಾಕ್ಬಿಟ್ಟು ಅದ್ರ ಜೊತೆಗೆ ಕಪ್ಪು ವಸ್ತ್ರ ಅದರಲ್ಲಿ ಹಾಕ್ಬಿಟ್ಟು ಕುಂಕುಮ, 1 ರೂಪಾಯಿ ನಾಣ್ಯ ಹಾಕ್ಬಿಡಬೇಕು. ಕುಂಕುಮ ಮತ್ತು 1 ರೂಪಾಯಿ ನಾಣ್ಯನ ಚೆನ್ನಾಗಿ ದೇವಿಯ ಒಂದು ಮಂತ್ರವನ್ನು ಹೇಳ್ತಾ, ಅಥವಾ ನಿಮ್ಮ ಮನೆ ದೇವ್ರದ ಒಂದು ಮಂತ್ರವನ್ನು ಹೇಳ್ತಾ, ಅಥವಾ ಯಾವುದೂ ಇಲ್ಲ ಅಂದರೆ ಓಂ ನಮೋ ಭಗವತೆ ವಾಸುದೇವಾಯ ಅಂತೇಳಿ ನಾರಾಯಣನ ಮಂತ್ರವನ್ನು ಜಪಿಸ್ಕೊಳ್ತಾ ಆ ಕಪ್ಪು ವಸ್ತ್ರಕ್ಕೆ ಹಾಕ್ಬಿಡಬೇಕು. ಉಪ್ಪು ಹಾಕಿದ್ದೀರಾ, 1 ರೂಪಾಯಿ ನಾಣ್ಯ ಹಾಕಿದ್ದೀರಾ, ಮತ್ತು ಕುಂಕುಮವನ್ನು ಹಾಕಿದ್ದೀರಾ. ಈ ಮೂರೇ ಐಟಮ್. ಈ 3 ಐಟಮ್ ಹಾಕ್ಬಿಟ್ಟು ಆ ಕಪ್ಪು ವಸ್ತ್ರವನ್ನು ಗಂಟು ಕಟ್ಟಿ ಒಂದು ಕಪ್ಪು ದಾರದಲ್ಲಿ ಅದನ್ನು ಕಟ್ಟಿಬಿಡಿ.
ಕಟ್ಬಿಟ್ಟು ಏನು ಮಾಡ್ತೀರಾ ಅಂದರೆ ಎಡಗೈಲಿ ಇಟ್ಕೊಂಡು 3 ಸಲ ನಿಮ್ಗೆ ನೀವೇ ಹಿಂಗೆ ಎಡೆ ತಗೊಳ್ಳಿ. ಮತ್ತು 3 ಸಲ ಲೆಫ್ಟು, 3 ಸಲ ರೈಟು ಆದಮೇಲೆ ತಾವು ಏನು ಮಾಡಬೇಕು, ತಲೆಯಿಂದ ಕಾಲು ತನಕ ಒಂದು ಸಲ ಬಲಗಾಲಿಂದ ಎಡಗಾಲಿಂದ ಎಲ್ಲ ಇಳೆ ತಕ್ಕೋಬೇಕು. ಎಲ್ಲ ಇಳೆ ತಕ್ಕೊಂಡು ಅದನ್ನು ಇಟ್ಬಿಟ್ಟು 3 ಸಲ ಅದನ್ನು ದಾಟಬೇಕು. ರೈಟಿಂದ ಲೆಫ್ಟಿಗೆ, ಲೆಫ್ಟಿಂದ ರೈಟಿಗೆ ಎಡಗಾಲು ಇಟ್ಬಿಟ್ಟು ದಾಟಬೇಕು. ದಾಟ್ಬಿಟ್ಟು ಆ ಗಂಟನ್ನು ಎಡಗೈಲಿ ಇಟ್ಕೊಂಡು ಸೀದಾ ಹೋಗಿ ಎಲ್ಲಿ ದೊಡ್ಡ ಮೋರಿ ಇರುತ್ತೋ, ಅಂದರೆ ದೊಡ್ಡ ಮೋರಿ ನಾಲೆ ಅಂತೀವಿ, ಹರ್ಕೊಂಡು ಹೋಗ್ತಾ ಇರುತ್ತೆ ಗಲೀಜು ನೀರು, ಅದನ್ನು ಎಸ್ದು ಬಿಡಿ. ಎಡಗೈಲಿ ಎಸ್ದುಬಿಟ್ಟು ಹಿಂದೆ ತಿರುಗಿ ನೋಡದೆ ಸೀದಾ ಬಂದು ಮನೆಯ ಹೊರಗಡೆ ನಿಂತ್ಕೊಂಡು ಕೈ ಕಾಲು ಮುಖ ತಲೆ ಮೇಲೆ ಸ್ವಲ್ಪ ನೀರು ಚಿಮ್ಸ್ಕೊಳ್ಳೋದು, ಇಲ್ಲ ಸ್ನಾನಕ್ಕೆ ಅವಕಾಶ ಇದ್ದರೆ ಅಲ್ಲೇ ಸ್ನಾನ ಮಾಡಿಕೊಂಡು ಒಳಗಡೆ ಬಂದು ಮನೆ ದೇವರಿಗೆ ದೀಪವನ್ನು ಹಚ್ಚಿ, ತುಪ್ಪದ ದೀಪವನ್ನು ಹಚ್ಚಿ ಚೆನ್ನಾಗಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಿಮಗೆ ಬಹಳ ಸುಲಭವಾಗಿ ಪ್ರೇತ ಬಾಧೆಗಳು ನಿವಾರಣೆ ಆಗ್ತಾ ಬರುತ್ತೆ. ಯಾವುದೇ ಥರದ ಒಂದು ಚಿಹ್ನೆಗಳಾಗಲಿ ಸೂಚನೆಗಳಾಗಲಿ ಇದ್ದರೆ ಅವೆಲ್ಲವೂ ನಾಶ ಆಗಿ ನಿಮಗೆ ಬಹಳ ಒಂದು ಅನುಕೂಲ ಆಗುತ್ತೆ. ಬಹಳ ವಿಶೇಷವಾಗಿರ್ತಕ್ಕಂಥ ಹಾಗೂ ಬಹಳ ಸರಳವಾಗಿರ್ತಕ್ಕಂಥ ಪರಿಹಾರ ಮಾಡ್ಕೊಳ್ಳಿ. ಜೀವನದಲ್ಲಿ ಅಭಿವೃದ್ಧಿಯನ್ನು ಪಡೀರಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.